ಮಾವ ನೋಡುಗತ್ತ ಮನ್ಯ ಮಾಳಪ್ಪ ನಿಂತಾನ ಕಾಸತ್ತ. ಗೌಡನ ಹೊಲದಾಗ ಮಾಳಪ್ಪ ಬಂದಾನು ಭಾಗ್ಯವ ಮೇಯಿಸುತ್ತ. ಗೌಡಗ ಸುದ್ದಿ ತಿಳಿದ ಹೊಯ್ತ. ಬಣ್ಣದ ಬರ್ಕೋಲ ಹಿಡದ ಬಡಿಯ ತಾನು ಇದ್ದಾನು ಶೀಲವಂತ. ಬಣ್ಣದ ಬರ್ಕೋಲ ಹಿಡದ ಬಡಿಯ ತಾನು ಇದ್ದಾನು ಶೀಲವಂತ. ಗೌಡನ ಹೊಲದಾಗ ಯಾರು ಬಂದಿದ್ರು?
ಯಾರು ಬಂದ್ರಪ್ಪ?
ಯಾರು ಬಂದಿರಿವ? ಏ ನೀವನ್ ಇಟ್ಟು ಪುಗ್ಗ ಹಾಕೊಲಕ್ಕ ನಂಗೆ ವಾಜ್ಯಗೆ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರವನ್ನು ಸಲ್ಲಿಸುತ್ತ, ಅದಕ್ಕೆ ಬಸವಣ್ಣ ಮಹಾತ್ಮರದಂತ ಒಂದು ಮಾತ ಹಿಂಗ್ ಹೇಳ್ತಾರಲ್ಲ,
ಹೌದು. ಸಲ್ಲಿಸುತ್ತ ಏನ್ ಹೇಳ್ತಾರಿವ?
ತಂದೆ ಸತ್ತರೆ ಶಿರವು ಹೋದಂತೆ,
ತಂದೆ ಸತ್ತರೆ ಶಿರು ಹೋದಂತೆ,
ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ, ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆತ್ಮೀಯ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದ್ರಿವ, ಹೌದು. ಹೌದಾ? ಹೆಂಗ ಅಕ್ಕದ್ರಿವ? ಹೌದಾ?
ಅಕಸ್ಮಾತ್ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ
ಇದು ಹೆಂಗ ಅಕ್ಕದ್ರಿವ?
ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದು, ಎಂತ ಮಾತು ಹೇಳ್ಯಾರು ಮೊಮ್ಮಗನ.
ಯಾಕಪ್ಪ ಅಂತ ಕೇಳಿದ್ರ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಯಾಕ್ರಿವ? ಭಕ್ತ. ಹೌದು. ಹೆಂಡತಿ ಹೌದು ಹೌದು ಹೌದ್ರಿಪ್ಪ. ಹಾ
ಈ ಗ್ರಾಮದೊಳಗ ಈ ಕೂಡಿದ ಸಭೆಯೊಳಗ ಈ ಮಾತು ಯಾಕೆ ಹೇಳ್ಬೇಕಪ್ಪ ಅಂತ ಕೇಳಿದ್ರ ಬಸವಣ್ಣ,
ಹೌದು. ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ್ರಿವ?
ನನ್ನ ತಾಯಿ ಬಳಗದವರು ಬಹಳ ಚಂದ ಕೂಡ್ಯಾರ.
ಏ ಕೂಡ್ಯಾರಿವ, ಕೂಡ್ಯಾರು.
ಅವ್ರಿಗೆ ಒಂದು ಕೈ ಮುಗಿದು ಒಂದು ವಿನಂತಿ ಪೂರ್ವಕವಾಗಿ ಏನು ಕೇಳ್ಕೋದಪ್ಪ ಅಂತ ಕೇಳಿದ್ರ, ಏ ಹೇಳುತ್ತೇನ ಕೇಳು.
ಎದ್ ಮನಿಗ್ ಹೋಗ್ಬಿಡ್ರಿ. ಏನ್ರಿವ?
ನನ್ನ ತಾಯಿ ಬಳಗಕ್ಕೊಂದು ವಿನಂತಿ ಪೂರ್ವಕವಾಗಿ ಕೈ ಮುಗಿದು ಏನು ಕೇಳ್ಕೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಕೋಬೇಕತ್ರಿವ?
ಒಂದ್ ಸಲ ತವ್ರ ಮನೆಯಿಂದ ಮದುವೆಯಾಗಿ ಗಂಡನ ಮನೆಗೆ ಹೋದ್ರಿಪ್ಪ ಅಂತ ಕೇಳಿದ್ರ, ಇವತ್ತು ಕಷ್ಟನೇ ಇರ್ಲಿ ಸುಖನೇ ಇರ್ಲಿ ಬಸವಣ್ಣ, ಇವತ್ತು ಗಂಡ ಕುಡ್ಡರ ಇರ್ಲಿ ಕುಂಟರ ಇರ್ಲಿ ಹುಚ್ಚರ ಇರ್ಲಿ, ಇವತ್ತು ಗಂಡನೇ ದೇವ್ರ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಇವತ್ತು ಗಂಡನ ಮನ್ಯಾಗ ಕಷ್ಟ ತಾಳಾರ್ದೆ ದಯವಿಟ್ಟು ತವ್ರ ಮನೆಗೆ ಬರಬೇಡತ್ತೆ ಕೈ ಮುಗಿದು ಕೇಳ್ಕೊತೀನಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ.
ಹೌದು. ಹೌದ್ರಿವ. ಹುಳುಕರೆ ಇರ್ಲಿ. ಹೌದು. ತಿಳ್ಕೊಂಡು ಅಕ್ಕವ್ರ, ಈ ಹೆಣ್ಣು ಮಕ್ಕಳಿಗೆ ತವ್ರ ಮನೆಗೆ ಯಾಕೆ ಬರಬೇಡತ್ರಿವ?
ಯಾಕ ಯಾಕಪ್ಪ ಅಂತ ಕೇಳಿದ್ರ, ಎಲ್ಲರಿಗೂ ಅನುಭವ ಇರುವಂತ ವಿಷಯ ಐತಿ ಬಸವಣ್ಣ.
ಯಾಕ್ರಿವ? ಹೌದು ಹೌದು.
ತವ್ರ ಮನೆಗೆ ಯಾಕೆ ಬರಬಾರ್ದಪ್ಪ ಅಂತ ಕೇಳಿದ್ರ, ಇವತ್ತು ಹೆಣ್ಣು ಮಗಳು ಇವತ್ತು ಹಬ್ಬಕ್ಕರೆ ಬರ್ಲಿ, ಒಂದು ಜಾತ್ರೆ ಕೇತ್ರಿಗೆರೆ ಬರ್ಲಿ, ಅವಾಗ ಎರಡು ದಿನ ಅಷ್ಟೇ ನಮಗೆ ಏನಿರ್ತದಪ್ಪ ಅಂತ ಕೇಳಿದ್ರ ಹೌಸ್ ಇರ್ತದ.
ಯಾಕ್ರಿವ? ಹೌದು ಹೌದು ಹೌದು.
ಮೂರನೇ ದಿನಕ್ಕೆ ತವ್ರ ಮನ್ಯಾಗ ಎಂತ ಅನುಭವ ಆಗ್ತದಂತೇಳಿ ಎಲ್ಲಾರಿಗೂ ಗೊತ್ತಿದ್ದ ಮಾತೈತಿ.
ಹೌದ್ರಿಪ್ಪ.
ಈ ತವ್ರ ಮನೆಗೆ ಯಾಕೆ ಬರಬಾರ್ದಪ್ಪ ಅಂತ ಕೇಳಿದ್ರ, ಇವತ್ತ ತವ್ರ ಮನ್ಯಾಗ ನೀವು ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಕಿಮ್ಮತ್ತಿಲ್ಲ.
ಯಾಕೆ ಬರ್ಬಾರ್ದ್ರಿವ? ಬಂಗಾರ ತಟ್ಟಾಗ ಮಾಡಿದ್ರು ಕಿಮ್ಮತ್ತಿಲ್ರಿವ.
ಇವತ್ತು ನೀವು ಗಂಡನ ಬಾಜು ಕೂತ್ ಕಟಕ್ ರೊಟ್ಟಿ ತಿಂದ್ರ ನಿಮಗ ಕಿಮ್ಮತ್ತೈತಿ ಕರೆ, ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಕಿಮ್ಮತ್ತಿಲ್ಲ.
ಹೌದ್ರಿಪ್ಪ, ಹೌದು.
ತವ್ರ ಮನಿ ಎಲ್ಲಿ ತನನು?
ಎಲ್ಲಿ ತಕರಿವ?
ತಾಯಿ ಇರುತ್ತನ ಅಟ್ಟ ತವ್ರ ಮನಿ ಬಸಣ್ಣ.
ತಾಯಿ ಸತ್ತ ಮ್ಯಾಲ
ತಾಯಿ ಸತ್ತು ಮರುದಿನ ಅಲ್ಲಿ ನಮ್ಮನ್ನ ಯಾ ನಾಯಿನೂ ಮಾತಾಡ್ಸಂಗಿಲ್ಲ.
ನಾವಿರ್ತೇಲ್ರಿ.
ನೀವು ಇರ್ತೀರಿ, ಹೆಂಗಿರ್ತೀರಿ ಕೇಳು.
ಹೌದು. ಹೆಂಗ್ರಿವ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು. ಒಂದು
ತಾಯಿ ತೀರಿದ ಮ್ಯಾಗ ಅಲ್ಲಿ ನಮ್ಮದು ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿವ?
ಇಲ್ಲಿ ಕೂತಿರುವಂತ ಎಲ್ಲಾ ಹೆಣ್ಮಕ್ಳಿಗೂ ಈ ಮಾತಿನ ಅರ್ಥ ಮನಸ್ಸಿಗೆ ಮುಟ್ಟಲಿಲ್ಲ.
ಮತ್ ಯಾರಿಗೆ ಮುಟ್ತದ್ರಿವ?
ಯಾರ ಮನಸ್ಸಿಗೆ ಹೋಗಿ ಈ ಮಾತ ಅರ್ಥ ಆಕ್ಕದಪ್ಪ ಅಂತ ಕೇಳಿದ್ರು, ಒಬ್ಬಕ್ಕಿ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿಬಾರ ಸುಮಾರು ಅಲ್ಲೂ ಕೂಡ ಗಂಡನ ಪ್ರೀತಿಲ್ಲ, ಅತ್ತಿ ಮಾವರ ಆಸರಿಲ್ಲ ತಿಳ್ಕೊಂಡು ಗಂಡನ ಮನ್ಯಾಗ ಕಷ್ಟ ತಾಳಲಾರ್ದೆ ನನ್ನ ತವ್ರ ಮನೆಗೆ ಇವತ್ತು ನನ್ನ ತಾಯಿ ಸತ್ರ ಏನಾಯ್ತು, ನಮ್ಮ ಅಣ್ಣದಾನ, ನಮ್ಮ ಅಣ್ಣನ ಹೆಂಡ್ತದಾಳ, ನಮ್ಮ ಅಣ್ಣನ ಮಕ್ಕಳದಾರ, ಇವತ್ತು ಹೋಗಿ ನಮ್ಮ ಅಣ್ಣನ ತಕ್ಕ ಕೂತು ನನ್ನ ಅನುತನ ಹಂಚ್ಕೊಂಡೆ ಅಂದ್ರೆ ನಂದು ಕಷ್ಟ ಕಳೀತೈತೆ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು ಆ ಹೆಣ್ಣು ಮಗಳು ಗಂಡನ ಮನೆಯಿಂದ ಓಡೋಡಿ ಓಡೋಡಿ ತವರ ಮನೆ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ
ಹಾ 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 ಹೌದ್ರಿವ. ಬೆಳೆದು ಹೌದು. ಹೌದ್ರಿವ. ತಿಳ್ಕೊಂಡು ಹೌದು. ಹೌದು. ಹಾ ಹಾ ಹೌದ್ರಿವ. ಹೌದ್ರಿಪ್ಪ. ಏನ್ ಮಾಡ್ತಾಳ್ರಿವ? ಅವಾಗ ಏನ್ ಮಾಡ್ತಾರಿಪ್ಪ ಅಣ್ಣ ಅಣ್ಣನ ಹೆಂಡ್ರು?
ಇನ್ನ ತಂಗಿ ಕಾಲು ಒಂದು ಕಾಲು ಒಳಗ ಒಂದು ಕಾಲು ಹೊರಗಿರ್ತದ.
ಹಾ ಹಾ
ಅನ್ನ ಕರೆದು ಒಂದ್ ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಅಂತ ಹೇಳಿ ಅನ್ನ ಕರೀಲಿಲ್ಲ.
ಹೌದಾ? ಹೌದಾ?
ತಂಗಿನ ಬಾಗಿಲು ಹೊರಗೆ ನಿಂದಿರಿಸಿ ಮಾತಾಡಿಸಿ ಹೊರಗೆ ಕಳಿಸ್ತಾನೆ ಯಾರು? ನಿನ್ನಂತ ಅಣ್ಣ.
ಹೌದ್ರಿವ, ಹೌದು.
ಅಂತ ಅನುಭವ ಇಲ್ಲಿ ಕೂತಿರುವಂತ ಯಾ ಹೆಣ್ಮಕ್ಳಿಗೆ ಆಗೈತಿ ನೋಡ್ರಿ.
ಹಾ ಹಾ
ಅವ್ರಿಗೆ ತಾಯಿ ಇಲ್ಲದ ಪರದೇಶಿತನ ಅರ್ಥಕ್ಕದ, ತಾಯಿ ಇಲ್ಲದ ಪರದೇಶಿತನ ಅರ್ಥಕ್ಕದ.
ಹೌದು ಹೌದ್ರಿವ, ಹೌದು.
ಅಂತ ಹೆಣ್ಣು ಮಗಳು
ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಆ ಮನಿ ಬಾಗಲ್ದಾಗ ನಿಂತು ಆ ಭಗವಂತಗೆ ಹೇಳ್ತಾಳ, ಅಲ್ಲೋ ಭಗವಂತ, ಸಣ್ಣಾಗಿರ್ತಾಗ ನನ್ನ ತಾಯಿನ ಕಳ್ಕೊಂಡು ನನ್ನ ಪರದೇಶಿ ಮಾಡಿದಿ, ಮುಂದೆ ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ದೂರ ಮಾಡಿದಿ, ಕಡಿಕ ನಮ್ಮ ಅಣ್ಣ ಇರ್ತಾನ ತಿಳ್ಕೊಂಡು ಬನ್ನಿ, ಇವತ್ತು ನಮ್ಮ ಅಣ್ಣನೂ ನನ್ನಿಂದ ದೂರ ಮಾಡಿದಿ ಭಗವಂತ, ಇನ್ನ ಇಲ್ಲಿ ದೇನ ಸಾಧಿಸೋದೈತೆ ತಿಳ್ಕೊಂಡು
ನಿತ್ತು ಏನಂತ್ರಿಪ್ಪ? ಆಹಾ ಹೌದ್ರಿಪ್ಪ. ಹೌದ್ರಿಪ್ಪ. ಆಹಾ ಏನ್ ಮಾಡ್ತಾಳ್ರಿಪ್ಪ?
ಹೆಣ್ಮಗಳು.
ಆ ಹೆಣ್ಣು ಮಗಳ ಕಣ್ಣೀರ್ ಹಾಕ್ತಾಳ.
ಹೌದು ಹೌದು.
ಅಂತ ಯಾಳೆ ಒಳಗ ಹೆಣ್ಣು ಮಕ್ಕಳಿಗೆ ಒಂದು ಆಸೆ ಏನು ಕೇಳಬಸನ್ನ, ಈ ಜಗತ್ತಿನೊಳಗ ಹೆಣ್ಣು ಮಕ್ಕಳಿಗೆ ಆ ರೊಕ್ಕ ಇರ್ಲಿಕ್ಕ ನಡೀತೈತಿ, ಬಂಗಾರ ಇರ್ಲಿಕ್ಕ ನಡೀತೈತಿ, ಬದುಕಿರ್ಲಿಕ್ಕ ನಡೀತೈತಿ ಕರೆ.
ಹಾ ಹಾ. ಏನ್ರಿವ? ಹೌದು.
ಇಂಥ ಕಷ್ಟದ ಯಾಳೆ ಬಂದಾಗ ಕಷ್ಟ ಹೇಳ್ಕೊಳಕ, ಕಷ್ಟ ಹಂಚ್ಕೊಳಕ, ಆಸರ್ಕಿ ಬ್ಯಾಸರ್ಕಿ ಕಳ್ಕೊಳಕ ತಾಯಿಯನ್ನಕ್ಕಿರಬೇಕು.
ಹಾ ಹಾ. ಹಾ ಹಾ. ಹೌದು ಹೌದ್ರಿಪ್ಪ.
ಇಂಥ ಕಷ್ಟದ ಕಾಲದೊಳಗ ಆ ಮನಿ ಬಾಗಲ್ದಾಗ ನಿಂತು ಆ ಹೆಣ್ಣು ಮಗಳನ್ನ ತಾಯಿನ ನೆನೆಸಿ ಹೇಳ್ತಾಳ.
ಹಾ ಹಾ. ಏನ್ ಹೇಳ್ತಾರ್ರಿಪ್ಪ ತಾಯಿ ನೆನೆಸಿ?
ಹೆಂಗ ಕೇಳು.
ಹೇಳ್ರಿವ ಹೇಳ್ರಿ.
ಹಲೋ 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 ಹಡದವಾನಿ ಹಡದವಾನಿ ಕರುಳಿನ ಕುಡಿಯ ಮರೆತೋದೆಯ, ಹಡದವಾನಿ ಹಡದವಾನಿ ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನಿಸಿ ನೀ ನನ್ನ ಬೆಳೆಸಿ ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ. ನೀ ಸತ್ತ ಸುದ್ದಿ ಕೇಳಿ ಸಿಡಲ ಪಡದಂಗಾತ ಎದೆಯಲ್ಲಿ, ನೌಕಾರಿ ಗಂಡ ಎಂದು ಕೊಟ್ಟಾದಿ ನನ್ನ ದೂರದ ಊರಿನ, ಮಮತೆಯ ಮಡಿಲಲ್ಲಿ ನೀ ಜನಿಸೋ ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸೋ ನನ್ನ ಒಡಲಲ್ಲಿ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ ನಿನ್ನ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ ನಿನ್ನ. ಅದಕ್ಕೆ ಬಸವಣ್ಣ ಆ ಹೆಣ್ಣು ಮಗಳ ತಾಯಿನ ನೆನೆಸಿ ಬಹಳ ದುಃಖ ಮಾಡ್ತಾಳ.
ಏನ್ರಿವ? ಹೌದು. ಹೌದ್ರಿಪ್ಪ.
ಅದಕ್ಕೆ ಇಲ್ಲಿ ಕೂಡಿರುವಂತ.
ನನ್ನ ಅಣ್ಣತಮ್ಮರಿಗೆ ಕೈ ಮುಗಿದು ಒಂದು ಮಾತು ಏನ್ ಕೇಳೋದಪ್ಪ ಅಂತ ಕೇಳಿದ್ರು.
ಏನ್ ಕೇಳ್ಬೇಕತ್ರಿಪ್ಪ ಅಣ್ಣನ ಬಳಗಕ್ಕ ತಮ್ಮನ ಬಳಗಕ್ಕ?
ನೀವು ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರಾಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನೆಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನೆ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ ನೀವೇನು ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ಕೊಡಬೇಡ್ರಿ, ರೂಪಾಯಿ ಕೊಡಬೇಡ್ರಿ,
ಹೌದ. ಹೌದ್ರಿವ. ಆ ಹೆಣ್ಣು ಮಗಳು ಮತ್ತ ಆ ಹೆಣ್ಣು ಮಗಳು ಏನು ಕೂಡತ್ರಿ ಅವ?
ಕರೆದು ಒಂದು ಚರಿಗೆ ನೀರು ಕೊಟ್ಟ ಯಾಕವಾ ತಂಗಿ ಆರಾಮದೇನಂತೆ ಎರಡು ಅಣುತನ ಮಾತು ಕೇಳ್ರಿ. ಸತ್ತು ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕ ದಯವಿಟ್ಟು ನನ್ನ ಅಪ್ಪನ ಜಾತ್ರೆ ಮಾಡಿರಿ ಅಂತ ದೈವವಾದ ಪುಣ್ಯದ ಜಾಗದೊಳಗ ಕುಂತು ದಯವಿಟ್ಟು ನನ್ನ ತಾಯಿ ಬಳಗದವ್ರು ಕಣ್ಣೀರ್ ಹಾಕಕ್ ಹೋಗ್ಬೇಡ್ರಿ.
ಹಾ ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅಂತವ್ರ ಮನಸ್ಸಿಗೆ ಯಾಕೆ ಕಣ್ಣಾಗ ನೀರ್ ಬರ್ತಾವಪ್ಪ ಅಂತ ಕೇಳಿದ್ರ, ಆ ತಾಯಿನ ಕಳ್ಕೊಂಡಿರುವಂತ ನೋವ, ತಾಯಿನ ಕಳ್ಕೊಂಡಿರುವಂತ ತ್ರಾಸ ನಮ್ಮ ಅವ್ವಗಳ ಮನಸ್ಸಿಗೆ ಆಗೈತಿ ಬಸನ್ನ.
ಹೌದು. ಯಾಕ್ರಿವ? ಹೌದಾ? ಅ- ಅಕ್ಕ ಅವ್ರು ನಿಮ್ಗೊಂದು ಮಾತು ಹೇಳ್ತೇನ್ರಿ.
ಯಾಕೋ ಮತ್ತ
ಅವಾಗಳು ಅಳಾತಾರ್ತೀರೇನು ಉಗಳ ಹಚ್ಕೊಂಡಾರ ಕಣ್ಣಿಗೆ ಅವ್ರು.
ಹಂಗಲ್ಲ,
ನಗಿಸ್ಬೇಕ್ರಿ ಅವ್ರನ್ನ, ಅಳಸ್ಬಾರ್ದು ನೀವು.
ಈ ದೈವ ಎಲ್ಲ ನಾವು ನಗಸ್ಬೇಕಂತ ನಿಂತೀವಂದ್ರ ಅವ್ರೇನ್ ನಗಂಗಿಲ್ಲ, ನಾವು ಅಳಿಸ್ಬೇಕಂತ ನಿಂತೀವಂದ್ರ ಅವ್ರೇನ್ ಅಳಂಗಿಲ್ಲ.
ಹೌದಪ್ಪ. ಹೌದ್ರಿಪ್ಪ.
ಅವ್ರ ಮನಸ್ಸಿಗೆ ಮುಟ್ಟಬೇಕು ಅಂತ ಮಾತು ಮಾತಾಡಿದ್ರ, ಅವ್ರ ಮನಸ್ಸಿಗೆ ಮುಟ್ಟುವಂತ ಮಾತಿದ್ರ ನಗತಾರ, ಅಳತಾರ.
ಹಾ ಹಾ. ಹೌದ್ರಿಪ್ಪ ಹೌದು.
ಅದಕ್ಕ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕ ಬ್ಯಾಸರುವಂತ ಮಾತಿಲ್ಲ.
ಬ್ಯಾಡ್ರಿವ.
ಇಲ್ಲಿ ಏನು ನಡಿಬೇಕಾಗ್ಯದ, ಏನು ಮಾತಾಡಬೇಕಾಗ್ಯದ ಅಂತೇಳಿ ಈಗಾಗಲೇ ನಮ್ಮ ಕಮಿಟಿ ಅವರು ಹೇಳ್ಯಾರ.
ಹಾ ಹಾ. ಹಾ ಹಾ. ಹೌದ್ರಿಪ್ಪ, ಗೆರಿ ಹಾಕಿ ಕೊಟ್ಟಾರ.
ಇವತ್ತ ನನ್ನ ಅಪ್ಪನ ಜಾತ್ರೆ ಒಳಗೆ ಜಗಳ ನಡಿಬೇಕಾಗದ.
ತೋರ್ಲೆ ಬಡಗಿ ದನ ಹಾಕೋ ಜಗಳರಿ.
ಅಂತ ಜಗಳಲ್ಲ, ಇವತ್ತು ನಮ್ಮ ಅಚ್ಚ ಕಡೆ ದಿಮ್ಮ ಬಾರ್ಸೋರ್ಗೆ ನಮ್ಮ ಮ್ಯಾಲಿನ ದಿಮ್ಮ ಬಾರ್ಸೋರ್ಗೆ ಜಗಳಿಲ್ಲ.
ಮತ್ತೆ ಅಂತ ಜಗಳರಿಪ್ಪ. ಹೌದಾ?
ಇವತ್ತು ಕಲಬುರಗಿ ಲಕ್ಷ್ಮಿಗೆ ಮುತ್ತ ರಕ್ಷತಾಗ ಜಗಳಿಲ್ಲ.
ಇಲ್ರಿಪ್ಪ.
ಯಾರಿಗೆ ಜಗಳ ನಡೆದೈತಿಪ್ಪ ಅಂತ ಕೇಳಿದ್ರ, ಒಂದು ಶಸ್ತ್ರ
ಹಾ ಹಾ. ಇನ್ನೊಂದು.
ಶಾಸ್ತ್ರ, ಶಸ್ತ್ರಕ್ಕ ಮತ್ತು ಶಾಸ್ತ್ರಕ್ಕ ಜಗಳ ನಡೆದೈತಿ.
ಹೌದ್. ಹೌದು ಹೌದ್ರಿಪ್ಪ.
ಈಗಾಗಲೇ ನಮ್ಮ ತಂಗಿ ಲಕ್ಷ್ಮಿ ಅವರು ಬಹಳ ಚಂದ ಶಸ್ತ್ರದ ವಿಷಯನ ಪ್ರತಿಪಾದನೆ ಎಲ್ಲಾರು ಮನ ಮುಟ್ಟುವಂಗ ಮಾಡ್ಯಾರ.
ಏ ಮಾತಾಡ್ಯಾರಿಪ್ಪ. ಹೌದ್.
ನಾವು ಕೂಡ ಶಾಸ್ತ್ರ ಅನ್ನುವಂಥದ್ದು ವಿಷಯನ ನಮ್ಮ ಸರ್ ಅವರು ಪ್ರತಿಪಾದನೆ ಮಾಡ್ತಾರ.
ಹೌದ್, ಪತಿ ಪದ ಮಾಡಿ.
ಯಾವ ವಿಷಯ ಹೆಂಗೆಂಗೈತೈತೆ ದಯವಿಟ್ಟು ಹೊತ್ತಿರುತ್ತೆ ನನ್ನ ಕೂತು ಕೇಳ್ಬೇಕಾಗಿ ಅಂತ ಇಟ್ಟುಕೊಂಡು ನನ್ನಪ್ಪ ಮಾಳಿಂಗರಾಯ ಬರ್ತಾರ ಬಸವಣ್ಣ ಎಲ್ಲಿಗೆ ಬರ್ತಾರ?
ಹೋದ್ರಿಪ್ಪ. ಎಲ್ಲಿಗ್ರಿವ?
ಉಟ್ಟಿಗೆ ಊರಾಗ ವೆಂಕನಗೌಡಗ, ವೆಂಕನಗೌಡನ ಹೊಲದ ಹೊಲದಾಗ ಕುರಿ ಕಾಯಕ ಬರ್ತಾರ.
ಹಾ ಹಾ. ಹಾ ಹಾ.
ಯಾರೋ ನನ್ನಪ್ಪ ಮಾಳಿಂಗರಾಯ.
ಹೌದ್ರಿಪ್ಪ.
ಅಲ್ಲೇ ಯಾಕೆ ಬರ್ತಾರೋ ಹೆಂಗ ಕೇಳು.
ಯಾಕೆ ಬರ್ತಾರಿವ? ಹೇಳ್ರಿ.
ಒಂದಾನೊಂದು ಕಾಲದೊಳಗ ಉಟ್ಟಿಗೆ ಊರಾಗ ವೆಂಕನಗೌಡಗ ಹಂಕಾರ ಬಂದಿತ್ತು,
ಹೌದ್. ಅಂತ ಹಂಕಾರ ಬಂದಿತ್ರಿಪ್ಪ.
ಶೀಲವಂತನ ಹಂಕಾರ ಬಂದಿತ್ತು.
ಹೌದು.
ಶೀಲವಂತನ ಹಂಕಾರ ಬಂದ ಕಾಲಕ್ಕ ಮನಿಗೆ ಲಿಂಗ ಕಟ್ಟಿದ್ದ, ತೊಲಿಗೆ ಲಿಂಗ ಕಟ್ಟಿದ್ದ, ಹೊಲಕ್ಕೆ ಲಿಂಗ ಕಟ್ಟಿದ್ದ.
ಹಾ ಹಾ. ಹೌದ್ರಿಪ್ಪ.
ಇವನ ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ನನ್ನಪ್ಪ ಮಾಳಿಂಗರಾಯ ತನ್ನ ಭಾಗ್ಯದ ಕುರಿಗಳನ್ನು ಮೇಯ್ಲಿಕ್ಕೆ ಬಿಟ್ಟಿದ್ದ.
ಹೌದು. ಏನ್ ಮಾಡಿದ್ರಿಪ್ಪ? ಎಲ್ಲಿಗ್ರಿಪ್ಪ?
ಉಟ್ಟಿಗೆ ಊರಾಗ ವೆಂಕನಗೌಡನ ಹೊಲದಾಗ ಬಿಟ್ಟಿದ್ದ.
ಹೌದು ಹೌದು.
ಮುಂದೆ ವೆಂಕನಗೌಡ ಹೊಲಕ್ಕೆ ಹೋಗಿ ಮಾಳಿಂಗರಾಯ ಯಾವ ರೀತಿ ಏನ್ ಮಾಡ್ತಾನಂತ ಹೇಳಿ ಪದರೂಪದಾಗ ಹಾಡು ಹೇಳೋದು.
ಹಾ ಹಾ ಹೇಳ್ರಿವ ಹೇಳ್ರಿ.
ಹೆಂಗ ಕೇಳು.
ಹೇಳ್ರಿಪ್ಪ.
ಗೌಡನ ಹೊಲದಾಗ ಮಾಳಪ್ಪ ಬಂದಾನೋ ಭಾಗ್ಯವ ಮೇಯಿಸುತ್ತ, ಗೌಡಗ ಸುದ್ದಿ ತಿಳದ ಹೊಯ್ತ. ಅನ್ನದ ಬರ್ಕೋಲ ಹಿಡದ ಬಡಿಯ ತಾನು ಇದ್ದಾನು ಶೀಲವಂತ. ಅನ್ನದ ಬರ್ಕೋಲ ಹಿಡದ ಬಡಿಯ ತಾನು ಇದ್ದಾನು ಶೀಲವಂತ.